ಡೈಲಿ ನೋಡ್ತಾ ಇದೀವಿ, ಮೇಡಮ್ ನೋಡ್ತಾ ಇದೀವಿ. ಸೊ ನಮ್ಮ ಕಡೆಯಿಂದ ಇಷ್ಟು ನಾವು ಮಾಡ್ಕೊಡ್ತೀವಿ ಅಂತ ಮೇಡಮ್ ಒಪ್ಪಿಲ್ಲ. ಅದಕ್ಕೆ ನಾವು ಅಲ್ಲಿ ಬರೆದು ಅಲ್ಲಿಂದ ಡಿ ಸಿಯಲ್ಲಿ ತಹಸೀಲ್ದಾರ್ಗೆ ಮಾತಾಡಿ ಅಲ್ಲಿಂದ ನಾವು ಪೊಲೀಸ್ ಪ್ರೊಟೆಕ್ಷನ್, ಯಾಕಂದ್ರೆ ಕೆಲಸ ಮಾಡಲೇಬೇಕಲ್ಲ ಮೇಡಮ್, ನಾವು ಕೆಲಸಗಾರರು, ನಾವು ಮಾಡಲೇಬೇಕು.
ಸರ್, ಕೆಲಸಕ್ಕೆ ಪ್ರೊಟೆಕ್ಷನ್ ಕೊಡ್ಲಿಲ್ಲ, ನಿಮಗೆ ಪ್ರೊಟೆಕ್ಷನ್ ಕೊಟ್ಟಿದ್ದೆ ಅಷ್ಟೇ.
ಒಂದು ನಿಮಿಷ, ಒಂದು ನಿಮಿಷ. ಅದಾದಮೇಲೆ
ಎಲ್ಲ ಅವರದ್ದು ಕ್ಲಿಯರ್ ಆಗಬೇಕು.
ನಿಮ್ಗೆ ಕೆಲಸ
ಸರ್ ಒಂದು ನಿಮಿಷ,
ಕೆಲಸ
ಮಾಡ್ಬೇಕಾದ್ರೆ ಅವ್ರದ್ದು
ಕ್ಲಿಯರ್
ನೀವು ಒಳಗೆ ಬರ್ಬೇಕಾದ್ರೆ ಹೇಗೆ ಬಂದದ್ದು?
ಕ್ಲಿಯರ್ ಆದ್ಮೇಲೆ ಡಿ
ಕ್ಲಿಯರ್
ಪಡುಬಿದ್ರಿ ಕಾಸರಗೋಡುವರೆಗಿನ ಪ್ರಸ್ತಾವಿಕ ನಾನೂರ ನಲವತ್ತು ಕೆವಿ ವಿದ್ಯುತ್ ಮಾರ್ಗದ ಕಾಮಗಾರಿಗಾಗಿ ಗುತ್ತಿಗೆ ಸಂಸ್ಥೆಯವರು Kuppepadavu ನೀರಳಿಕೆ ಎಂಬಲ್ಲಿ ಜೆಸಿಂತ ಎಂಬವರ ಜಾಗಕ್ಕೆ ಅಕ್ರಮವಾಗಿ ಪ್ರವೇಶಿಸಿ ವಿದ್ಯುತ್ ಟವರ್ ನಿರ್ಮಾಣ ಕಾಮಗಾರಿ ನಡೆಸುವುದನ್ನು ವಿರೋಧಿಸಿ ರೈತ ಸಂಘದ ಕಾರ್ಯಕರ್ತರು ಗುರುವಾರ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಬಂಟ್ವಾಳ ರೈತ ಸಂಘದ ಬೆನೆಡಿಕ್ಟಾ ಕಾರ್ಡೋಜಾ ಅವರು, ವಿಧವೆಯಾಗಿರುವ ಜೆಸಿಂತಾ ಅವರ ಜಾಗಕ್ಕೆ ಅಕ್ರಮವಾಗಿ ಪ್ರವೇಶಿಸಿ ಬೆದರಿಕೆ ಒಡ್ಡಿ ಕಾಮಗಾರಿ ನಡೆಸುತ್ತಿದ್ದಾರೆ. ಸರ್ವೆ ನಡೆಸದೆ, ಯಾವುದೇ ಮಾಹಿತಿ ನೀಡದೆ, ಕನಿಷ್ಠ ಸಾಮಾನ್ಯ ನಿಯಮಗಳನ್ನು ಪಾಲಿಸದೆ ದಬ್ಬಾಳಿಕೆಯ ಮೂಲಕ ಟವರ್ ನಿರ್ಮಾಣ ನಡೆಸಲಾಗುತ್ತಿದೆ ಎಂದು ಆರೋಪಿಸಿದರು.
ಪ್ರಾಯದ ಹೆಂಗಸನ್ನು, ತಾಯಿಯನ್ನು ಹಿಡ್ಕೊಂಡು ಈ ಮೂವತ್ತೆರಡು ಜಾಗದಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ಇವರು ಈ ಕಂಪನಿಯವರು ಕಳ್ಳದಾರಿ ಹಿಡಿದು ಮೂರು ವರ್ಷದಿಂದ ಬಂದು ಇವರಿಗೆ ಧಮಕಿಯಾಗಿ ಇಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಅವರ ಸಹಾಯಕ್ಕಂತ ನಾವು ಬಂದಿದ್ದೇವೆ. ಒಂದು ಸರ್ವೆ ಮಾಡಲಿಲ್ಲ, ಒಂದು ಕಂಪನ್ಸೇಷನ್ ಫಿಕ್ಸ್ ಮಾಡಲಿಲ್ಲ, ಇವರ ಒಪ್ಪಿಗೆ ಇಲ್ಲ, ಡಿ ಸಿ ಅವರ ಆದೇಶದಂತೆ.
ಕಳೆದ ಎರಡು ಮೂರು ವರ್ಷದಿಂದ ನಮ್ಮ ಮನೆಯ ಬಳಿ ಬಂದು ಟವರ್ ನಿರ್ಮಾಣಕ್ಕೆ ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕುವಂತೆ ಪೀಡಿಸುತ್ತಿದ್ದಾರೆ. ಅಲ್ಲದೆ ಧಮಕಿ ಹಾಕಿ ಬೆದರಿಸುತ್ತಿದ್ದಾರೆ. ನಮ್ಮ ಒಪ್ಪಿಗೆ ಇಲ್ಲದೆ ನಮ್ಮ ಸ್ವಂತ ಜಾಗದಲ್ಲಿ ಕಾಮಗಾರಿ ನಡೆಸುತ್ತಿದ್ದಾರೆ. ಇಲ್ಲಿ ಟವರ್ ನಿರ್ಮಾಣವಾದರೆ ನಮ್ಮ ಸಂಪರ್ಕ ರಸ್ತೆಯು ಬಂದ್ ಆಗಲಿದೆ ಎಂದು ಜಾಗದ ಮಾಲಕಿ ಜೆಸಿಂತಾ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ Mangalore ತಹಶೀಲ್ದಾರರಾದ ರಮೇಶ್ ಬಾಬು ಮತ್ತು ಬಜಪೆ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸಂದೀಪ್ ಅವರು, ನ್ಯಾಯಾಲಯದ ಆದೇಶದಂತೆ ಕಾಮಗಾರಿ ನಡೆಯುತ್ತಿದೆ. ನಿಮಗೆ ಸಮಸ್ಯೆಗಳಿದ್ದರೆ ಸಂಸ್ಥೆಯೊಂದಿಗೆ ಚರ್ಚೆ ನಡೆಸಿ ಪರಿಹರಿಸಿಕೊಳ್ಳಿ. ಬದಲಾಗಿ ಕಾಮಗಾರಿಗೆ ತಡೆ ಒಡ್ಡಿದರೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದು ಅನಿವಾರ್ಯವಾಗಿದೆ. ನಾವು ನ್ಯಾಯಾಲಯದ ಆದೇಶವನ್ನು ಪಾಲಿಸಬೇಕಾಗಿದೆ ಎಂದು ಸಂತ್ರಸ್ತರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನು ನಡೆಸಿದರು.
ಅದಕ್ಕೆ ನೀವು ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಅಲ್ಲಿ ಬಂದಿದ್ದೀರಿ. ಅವ್ರು ಕೇಳೋದ್ರಲ್ಲಿ ಒಂದು ಸತ್ಯಾಸತ್ಯತೆ ನಮಗಿದೆ ಅಂತ ಕಾಣ್ತದೆ. ಅವರು ಕೂಡ ಬಡವತನದಿಂದ ಬಂದವರು. ಅವ್ರಿಗೆ ಏನ್ ಕಾ ಲೀಗಲ್ ಆಗಿ ಕೊಡಬೇಕು ಅಥವಾ ಸ್ವಲ್ಪ ಜಾಸ್ತಿನೇ ಕೊಡಬೇಕು, ಅವ್ರ ಕೈಲಾದ ಶಕ್ತಿ ಏನಿದೆ ಅದು ಕೊಡ್ತಾರೆ. ನೀವು ಅದು ಬಿಟ್ಟು ಎಲ್ಲಾ ಕಾನೂನು ನಾವು ಗಾಳಿಗೆ ತೂರಿ ನಾವು ಇದು ಮಾಡ್ತೀರಿ ಅಂತಂದ್ರೆ ಕಾನೂನಿನ ಸುಳಿಯಲ್ಲಿ ತಿಳ್ಕೊಬೇಕಾಗತ್ತೆ. ಎಫ್ ಐ ಆರ್ ಹಾಕಕ್ಕೆ ನಾವು ಕಂಪ್ಲೇಂಟ್ ಕೊಟ್ರೆ ನಾವು ಯಾವುದೇ ನಮ್ಮ ಕೈಯಲ್ಲಿ ಏನಿಲ್ಲ. ಎಫ್ ಐ ಆರ್ ಆದ್ರೆ ಅರೆಸ್ಟ್ ಆದ ಅಲ್ಲ ಕೇಳಿಲ್ಲಿ, ನಾನು ಹೇಳೋದು ಹೇಳ್ತಾ ಇದ್ದೀನಿ, ಕಾನೂನು ಪ್ರಕಾರ ಹೇಳ್ಬೇಕಾದ್ರೆ ಹೇಳ್ಬೇಕು ಹೇಳ್ತಾ ಇದ್ದೀನಿ.
ಎಫ್ I R ಮಾಡ್ಲಿಕ್ಕೆ ನಾವು ಏನು ಇದು ಮಾಡಲಿಲ್ಲ.
ಇನ್ನೂ ನೀವು ನಿಮ್ದೇ ಮುಂದುವರ್ಸ್ತೀರಾ ಅಂತಂದ್ರೆ ಅಲ್ಲ, ನಿಮಗೆ ನಿಮಗೆ ಬಿಟ್ಟಂತ ವಿಚಾರ.
ಅವರು ಕಾನೂನು ಪ್ರಕಾರ ಹೇಳ್ತಾ ಇದ್ದಾರೆ.
ಎಫ್ ಐ ಆರ್ ಮಾಡಬೇಕು ಅಥವಾ
ಎಫ್ I R ಆಗುದೆಲ್ಲ
ಎಫ್ I R
ಅಥವಾ
ರೈತರಿಗೆ.
ಮಾಡುದು.
ಅಥವಾ ಲೀಗಲ್ ಆಗಿ ಏನ್ ಮಾಡ್ಬೇಕಾಗತ್ತೋ ಅದ್ ಮಾಡ್ಬೇಕಾಗತ್ತೆ. ಆದ್ರೆ ನಾವು.
ಈ ಸಂದರ್ಭದಲ್ಲಿ ರೈತ ಸಂಘದ ಅರುಣ್ ಡಿಮೊಲ್ಲಾ, ಅಲೆಕ್ಸ್ ಸಿಕ್ವೇರಾ, ಹಿಲೇರಿ ಲೋಬೋ, ಕಂಪನಿಯ ಆರ್ಒಡಬ್ಲ್ಯೂ ಸುರೇಶ್ ರಾಜೇಶ್, ನಿವೃತ್ತ ಪೊಲೀಸ್ ಅಧಿಕಾರಿ ಮಂಜುನಾಥ ಶೆಟ್ಟಿ, Kuppepadavu ಗ್ರಾಮ ಕರಣಿಕ ಮುತ್ತಪ್ಪ ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ಮಾಡಬೇಕು ಸರ್.
ಹಾ,
ಅವರು ನಮಗೆ ಅವರ ಮಾಹಿತಿಗಳು ಕೊಡಬೇಕು, ಆರ್ ಟಿ ಸಿ ಕಾಪಿ ಕೊಡಬೇಕು.
ಯಾಕೆ
ಒಂದು ಸಿಸ್ಟಮ್ ಇದೆಲ್ಲ, ದುಡ್ಡು
ಅವರು ಅವರು
ಯಾಕೆ ನಿಮ್ಗೆ ಯಾಕೆ ಕೊಡಬೇಕು?
ಕೊಡ್ಬೇಕಂದ್ರೆ ದುಡ್ಡು ಕೊಡ್ಬೇಕಂದ್ರೆ
ಅವರು ಅವರು ಕೊಡುವುದಿಲ್ಲ.
ಡಿ ಸಿ ಅಲ್ಲಿ ಕರೆಯಿರಿ, ಅವ್ರು ಕೊಡುವುದಿಲ್ಲ.
ನೀವು ಡಿ ಸಿಗೆ ಕಂಪ್ಲೇಂಟ್ ಮಾಡಬೇಕು.
ಹಾಂ, ನಾವು ಹೇಳಿದ್ದೀವಿ.
ನೀವು ಡಿ ಸಿಗೆ ಕಂಪ್ಲೇಂಟ್ ಮಾಡಿ. D D.